ತಮಗೆ ಗೊತ್ತಿರುವ ಹಾಗೆ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ಮಧ್ಯಂತರ ವರದಿ ಮೇರೆಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಒಂದು ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆಯನ್ನು ನಾವು ಐದನೇ ತಾರೀಕು ಆರಂಭ ಮಾಡಿದ್ದೇವೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಸಹ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಇದಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆರಂಭ ಆಗಿದೆ. ಇದು ಮೂರು ಹಂತದಲ್ಲಿ ನಾವು ಈ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಮೊದಲನೇ ಹಂತದಲ್ಲಿ ಐದರಿಂದ ಹದಿನೇಳನೇ ತಾರೀಕುವರೆಗೂ ಎಲ್ಲ ಮನೆ ಮನೆಗಳ ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಮನೆ ಮನೆಗಳ ಸಮೀಕ್ಷೆಯನ್ನು ನಾವು ಶಿಕ್ಷಕರ ಮುಖಾಂತರ, ಅಂದ್ರೆ ಶಿಕ್ಷಣ ಇಲಾಖೆಯಲ್ಲಿರುವಂಥ ಶಿಕ್ಷಕರ ಮುಖಾಂತರ, ಮತ್ತೆ ಒಂದು ಬೌಂಡ್ರಿ, ಜಿಯೋಗ್ರಫಿಕಲ್ ಬೌಂಡ್ರಿಯನ್ನ ಅಥವಾ ಎನ್ಯುಮರೇಷನ್ ಯೂನಿಟ್ ಅಂತ ನಾವೇನು ಹೇಳ್ತೇವೆ ಅದನ್ನ ನಾವು ಮತಗಟ್ಟೆ ವ್ಯಾಪ್ತಿನ ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಮೀಕ್ಷೆಗೆ ಶಿಕ್ಷಣ ಇಲಾಖೆಯಿಂದ ಮತ್ತೆ ನಗರ ವ್ಯಾಪ್ತಿಯಲ್ಲಿ ಸಂಬಂಧಪಟ್ಟ ಬಿಲ್ ಕಲೆಕ್ಟರ್ಸ್ ಆಗಿರ್ಬೋದು ಅಥವಾ ಪಂಚಾಯತಿನಲ್ಲಿ ಪಂಚಾಯತ್ ಸೆಕ್ರೆಟರಿ ಆಗಿರ್ಬೋದು, ಇಂಥವರೆಲ್ಲ ಮೇಲುಸ್ತುವಾರಿನ ಅವರ ಒಂದು ಮೇಲುಸ್ತುವಾರಿನಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಒಟ್ಟಾರೆಯಾಗಿ ಸುಮಾರು ಅರವತ್ತೈದು ಸಾವಿರ ಅಷ್ಟು ಎನ್ಯುಮರೇಟರ್ಸು ಮತ್ತು ಮೇಲ್ವಿಚಾರಕರು ಅವ್ರನ್ನ ಉಪಯೋಗಿಸ್ಕೊಂಡು ನಾವು ಈ ಒಂದು ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದೇವೆ. ಈಗಾಗಲೇ ಮೊದಲನೇ ಹಂತದಲ್ಲಿ ನಿನ್ನೆ ಆರಂಭ ಆಗಿದೆ. ನಿನ್ನೆ ಸಾಯಂಕಾಲದವರೆಗೂ ಸುಮಾರು ಹತ್ತು ಸಾವಿರದ ಏಳ್ನೂರ ನಲವತ್ತಾರು ಕುಟುಂಬಗಳು ಸಮೀಕ್ಷೆಯನ್ನು ಮುಗಿಸಿದ್ದಾರೆ ನಿನ್ನೆ ಮೊದಲನೇ ದಿನನೇ, ಮೊದಲನೇ ದಿವಸದ ಆರಂಭದ. ಇವತ್ತು ಬೆಳಿಗ್ಗೆಯನ್ನು ಕೂಡ ಸುಮಾರು ಒಂದು ಆರು ಸಾವಿರಷ್ಟು ಸಮೀಕ್ಷೆ ಮುಗ್ದಿದೆ ಸರ್, ಮಾಹಿತಿ ನನಗೆ ಬಂದಿರೋ. ಸಾಯಂಕಾಲ ಅಷ್ಟೊತ್ತಿಗೆ ನಾವು ಇನ್ನೂ ಇಂಪ್ರೂವ್ ಆಗುತ್ತೆ ಅಂತ ಭಾವಿಸ್ತೇನೆ. ನಿನ್ನೆ ಯಾವುದೇ ರೀತಿಯಾದ ತೊಡಕುಗಳು ಬಂದಿಲ್ಲ ಸಮೀಕ್ಷೆಯಲ್ಲಿ. ನಾವು ಅದನ್ನ ಮಾನಿಟರ್ ಮಾಡಲಿಕ್ಕೆ ಅಂತಂತೇಳಿ ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿಗಳನ್ನ ರಚಿಸಿದ್ದೇವೆ, ಮತ್ತೆ ತಾಲೂಕು ಮಟ್ಟದಲ್ಲಿ ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿಗಳನ್ನ ರಚಿಸಿದ್ದೇವೆ. ಇವರೆಲ್ಲ ಅದನ್ನ ಮೇಲುಸ್ತುವಾರಿ ತಗೊಂಡು ಆ ಒಂದು ಆ ಒಂದು ವ್ಯಾಪ್ತಿನಲ್ಲಿ ಯಾರ್ಯಾರು ಮೇಲ್ವಿಚಾರಕರು ಯಾವ ರೀತಿಯಾಗಿ ಮಾನಿಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ನಿರ್ದೇಶನವನ್ನ ಕೊಟ್ಟಿದ್ದೇವೆ ಆಯೋಗದ ಮುಖಾಂತರ ಮತ್ತೆ ಸರ್ಕಾರದ ವತಿಯಿಂದ. ಸೊ ಈಗಾಗಲೇ ಸುಸೂತ್ರವಾಗಿ ಯಾವುದೇ ರೀತಿಯಾದ ತೊಂದರೆ ಇಲ್ದಲೇ ಈ ಒಂದು ಸಮೀಕ್ಷೆ ನಡೀತಾ ಇದೆ. ತಾಂತ್ರಿಕ ಸಮಸ್ಯೆಗಳ ಪರಿಹಾರಕ್ಕೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಏನು ಇ ಗವರ್ನೆನ್ಸ್ ಡಿಪಾರ್ಟ್ಮೆಂಟ್ನ ಇ ಡಿ ಸಿ ಎಸ್ ಅಂತಿದೆ, Electronic Delivery for Citizen Services ಅಂತ ಅಂತ ಹೇಳ್ಬಿಟ್ಟು ಪ್ರತ್ಯೇಕವಾದ ಒಂದು ಸಂಸ್ಥೆ ಇದೆ. ಆ ಒಂದು ಸಂಸ್ಥೆ ಮುಖಾಂತರ ಈ ಒಂದು ಆ್ಯಪ್ನ ನಾವು ಡೆವಲಪ್ ಮಾಡಿರುವಂಥದ್ದು. ಈ ಆ್ಯಪ್ನಲ್ಲಿ ಒಟ್ಟಾರೆಯಾಗಿ ನಲವತ್ತೆರಡು ಪ್ರಶ್ನೆಗಳನ್ನ ನಾವು ಇದರಲ್ಲಿ ನಮೂದು ಮಾಡಿದ್ದೇವೆ. ಅದನ್ನ ಆಯೋಗದ ಮುಖಾಂತರ ನಾವು ಅನುಮೋದನೆ ಪಡೆದು ಈ ನಲವತ್ತೆರಡು ಪ್ರಶ್ನೆಗಳ ಮುಖಾಂತರ ಪರಿಶಿಷ್ಟ ಜಾತಿಯ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ, ಅವರ ಬೆಳವಣಿಗೆಗಳ ಬಗ್ಗೆ ನಾವು ಅದನ್ನ ಸಮಗ್ರವಾಗಿ ಒಂದು ಸಮೀಕ್ಷೆಯನ್ನ ಮಾಡ್ತೇವೆ. ಈ ಒಂದು ಸಮೀಕ್ಷೆ ಮೊದಲನೇ ಹಂತದಲ್ಲಿ ಹದಿನೇಳನೇ ತಾರೀಕು ಗೆ ನಾವು ಮನೆ ಮನೆ ಸಮೀಕ್ಷೆ ಮುಗಿದ ನಂತರ ಹತ್ತೊಂಬತ್ತನೇ ತಾರೀಕ ತಾರೀಕಿಂದ ಇಪ್ಪತ್ತ ಒಂದನೇ ತಾರೀಕುವರೆಗೂ ಒಂದು ವಿಶೇಷ ಶಿಬಿರವನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ವಿಶೇಷ ಶಿಬಿರದಲ್ಲಿ ಏನು ಇದರ ಒಂದು ಪ್ರಮುಖವಾದ ವಿಷಯ ಏನಂತಂತ ಹೇಳಿದ್ರೆ, ಏನು ಮನೆ ಮನೆ ಸಮೀಕ್ಷೆನಲ್ಲಿ ಏನು ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ಇನ್ನಿತರ ಕೆಲಸಗಳಿಗೆ ಬೇರೆ ಜಿಲ್ಲೆಗಾಗಿರ್ಬೋದು ಅಥವಾ ಬೇರೆ ಕಡೆ ಏನಾದರೂ ವಲಸೆ ಹೋಗಿದ್ರೆ ಅಂಥವ್ರನ್ನ ಕವರ್ ಮಾಡಲಿಕ್ಕೆ ನಾವು ಈ ಮೂರು ದಿವಸ ವಿಶೇಷ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ಈ ವಿಶೇಷ ಶಿಬಿರದಲ್ಲಿ ಪ್ರತ್ಯೇಕವಾಗಿ ಆ ಒಂದು ವ್ಯಾಪ್ತಿ, ನಾನು ಈಗಾಗಲೇ ಹೇಳಿದಾಗೆ ಎನ್ಯುಮರೇಷನ್ ಯೂನಿಟ್ ಅಂತ ಏನು ನಾವು ವ್ಯಾಪ್ತಿ ಮಾಡ್ಕೊಂಡಿದ್ದೇವೆ, ಎಲ್ಲರಿಗೂ ಕೂಡ ಅವರವರ ಒಂದು ಮತಗಟ್ಟೆ ವ್ಯಾಪ್ತಿ ಗೊತ್ತಿದೆ ಮತ್ತು ಮತಗಟ್ಟೆ ಎಲ್ಲಿದೆ ಅಂತಲೂ ಕೂಡ ಅವರಿಗೆ ಮಾಹಿತಿ ಇರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಒಂದು ಮತಗಟ್ಟೆನಲ್ಲಿ ನಮ್ಮ ಏನು ಎನ್ಯುಮರೇಟರ್ಸ್ ಅಂತ ನಾವು ಈಗ ಆಲ್ರೆಡಿ ಏನು ವೈಟ್ ಲಿಸ್ಟ್ ಮಾಡಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ, ಅಲ್ಲಿ ಅವರು.